ಡಿಸೆಂಬರ್ 16ರಿಂದ ಡಿಸೆಂಬರ್ 22ರವರೆಗೆ ಹಬಪ ಕೃಷ್ಣ ಮಹಾರಾಜರ ಸುವರ್ಣ ಸ್ಮರಣೋತ್ಸವ, ವಿವಿಧ ಕಾರ್ಯಕ್ರಮಗಳ ಆಯೋಜನೆ. ಸುಭಾಷ್ ಶೇವಾಳೆ ಮಹಾರಾಜರ ಮಾಹಿತಿ. ಕಾಗವಾಡ ತಾಲೂಕಿನ ಕುಸನಾಳ್ ಗ್ರಾಮದ ಸೀಮೆಯಲ್ಲಿರುವ ಉತ್ತರವಾಹಿನಿ ಪುಣ್ಯಕ್ಷೇತ್ರ ಶ್ರೀ ವಿಠ್ಠಲ್ ರುಕ್ಮಿಣಿ ಮಂದಿರದಲ್ಲಿ ಡಿಸೆಂಬರ್ 16ರಿಂದ ಡಿಸೆಂಬರ್ 22ರವರೆಗೆ ಹಬಪ ಕೃಷ್ಣ ಮಹಾರಾಜರ ಪುಣ್ಯಸ್ಮರಣೆಯ ಸುವರ್ಣ ಮಹೋತ್ಸವದ ನಿಮಿತ್ತ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದ್ದು, 7 ದಿನಗಳ ಕಾಲ ನಡೆಯಲಿರುವ ಕಾರ್ಯಕ್ರಮದಲ್ಲಿ ಕರ್ನಾಟಕ, ಮಹಾರಾಷ್ಟ್ರದ ಅನೇಕ ಮಹಾಸ್ವಾಮಿಗಳು, ರಾಜಕೀಯ ಧುರೀಣರು ಭಾಗವಹಿಸಲಿದ್ದಾರೆಂದು ಸುಭಾಷ್ ಶೇವಾಳೆ ಮಹಾರಾಜರು ತಿಳಿಸಿದ್ದಾರೆ. ಅವರು ಶನಿವಾರ ದಿನಾಂಕ 14ರಂದು ತಾಲೂಕಿನ ಕುಸನಾಳ್ ಮೊಳವಾಡ್ ಇಂಗ್ಳಿ ಗ್ರಾಮದ ಸೀಮೆಯಲ್ಲಿ ನಡೆಯುತ್ತಿರುವ ಕಾರ್ಯಕ್ರಮದ ಪೂರ್ವಿ ತಯಾರಿ ವೀಕ್ಷಣೆ ಮಾಡಿ ಮಾಧ್ಯಮದವರೊಂದಿಗೆ ಮಾತನಾಡುತ್ತಿದ್ದರು.
ಸ್ಮರಣೀಯ ಬ್ರಹ್ಮಚೈತನ್ಯ ಸದ್ಗುರು ಹರಿಭಕ್ತ ಪರಾಯಣ ವೈಕುಂಠವಾಸಿ ತಾತ್ಯಾ ಸಾಹೇಬ್ ಬಾಬಾ ಸಾಹೇಬ್ ವಾಸ್ಕರ್ ಆಬಾ ಸಾಹೇಬರ ದಿವ್ಯ ಚರಣಗಳಲ್ಲಿ ಕೋಟಿ ದಂಡವತ ಪ್ರಣಾಮಗಳನ್ನು ಸಲ್ಲಿಸಿ, ಮಾಂಜ್ರಿಯ ಶ್ರೀ ಸದ್ಗುರುಗಳಾದಂಥ ಬಾಬಾಜಿ ಬಿಸ್ಲೆ ಮಹಾರಾಜರ ದಿವ್ಯ ಚರಣಗಳಲ್ಲಿ ನತಮಸ್ತಕನಾಗಿ ಇವತ್ತು ನಾವೆಲ್ಲರೂ ಇವತ್ತಿಲ್ಲಿ ಸೇರಿರುವ ಕಾರಣ, ನಾಡು ಕಂಡ ಒಬ್ಬ ರಾಷ್ಟ್ರ ಕಂಡ ಅಪರೂಪದ ಸಂತ ಸಾಧಕರು, ವಾರ್ಕರಿ ಸಂಪ್ರದಾಯದ ಮಹಾಮೇರು ಸಾಧಕರು ಆದಂಥ ವೈಕುಂಠವಾಸಿ ಹರಿಭಕ್ತ ಪರಾಯಣ ಕೃಷ್ಣ ಮಹಾರಾಜ್ ಇಂಗಳಿಕರರ ಇವತ್ತು 50ನೇ ವರ್ಷದ ಪುಣ್ಯ ಸ್ಮರಣ ಸುವರ್ಣ ಮಹೋತ್ಸವ ಕಾರ್ಯಕ್ರಮ. ಈ ಕಾರ್ಯಕ್ರಮ ಅದ್ಧೂರಿಯಾಗಿ ಸಮಸ್ತ ನಾಡಿನ ರಾಷ್ಟ್ರದ ಎಲ್ಲ ಸದ್ಭಕ್ತರ ಒಂದು ಸಹಕಾರ ಸಹಯೋಗದೊಂದಿಗೆ ಇವತ್ತು ಅದ್ಧೂರಿಯಾಗಿ ಜರುಗುವಂಥ ಸಂದರ್ಭ ಇಲ್ಲಿ ನಿರ್ಮಾಣ ಆಗಿದೆ. ಈ ಒಂದು ಸಂದರ್ಭದಲ್ಲಿ ಅವ್ರ ಬಗ್ಗೆ ಹೇಳಬೇಕಂತಂದರೆ, ಕರ್ನಾಟಕದಾದ್ಯಂತ ವೈಕುಂಠವಾಸಿ ಹರಿಭಕ್ತಪರಾಯಣ ಶ್ರೀ ಕೃಷ್ಣ ಮಹಾರಾಜ ಇಂಗಳಿಕರರು ಬಹಳ ದೊಡ್ಡ ಸಾಧನೆಯನ್ನು ಮಾಡಿದ್ದಾರೆ. ಅವರು ವಾರ್ಕರಿ ಸಂಪ್ರದಾಯದೊಳಗೆ ಅವರು ದುಡಿದಿದ್ದಾರೆ. ಆ ದುಡಿದ ಒಂದು ತಪದ ಎಲ್ಲ ಶಕ್ತಿಯನ್ನು ಸರ್ವ ಸಮಾಜದ ಒಂದು ಜನತೆಗೆ ಆಶೀರ್ವಾದ ರೂಪವಾಗಿ ನೀಡಿದ್ದಾರೆ. ಅವರು 80 ವರ್ಷ ಪಾಯಿವಾರಿ ಮಾಡಿದ್ದಾರೆ, ತಿಂಗಳ ಪಾಯಿವಾರಿ ಮಾಡಿದ್ದಾರೆ. ಅಂಥವರು ಮಾಂಜ್ರಿಯ ಬಾಬಾಜಿ ಬಿಸ್ಲೆ ಮಹಾರಾಜರ ವರಪುತ್ರರಾಗಿ ಶ್ರೀ ಸದ್ಗುರು ವಾಸ್ಕರ ಮಹಾರಾಜರ ಒಬ್ಬ ಸಂಪ್ರದಾಯದ ಒಬ್ಬ ಮಹಾಮೇರು ಸೇವಾಧಾರಿ ರತ್ನರಾಗಿ ಇವತ್ತು ನಾಡಿನಲ್ಲಿ ಒಂದು ಸೇವೆಯನ್ನು ಮಾಡಿದಂಥವರಾಗಿದ್ದಾರೆ. ಅವರು ಒಬ್ಬರು ಅಪರೂಪದ ಸಂತರು, ಅಪರೂಪದ ವಾರ್ಕರಿ ಸಂಪ್ರದಾಯದ ಸಂತರು. ಎಲ್ಲ ಸಮಾಜದ ಒಂದು ಜನರಿಗೆ ಅವರು ಅತಿ ಪ್ರಿಯರು, ಪೂಜನೀಯರು. ಅಂಥವರು ನಮ್ಮ ಸಲುವಾಗಿ, ಈ ನಾಡಿನ ಸಲುವಾಗಿ ದುಡಿದು ಹೋಗಿದ್ದಾರೆ. ಅವರ ಸಲುವಾಗಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು. ಅವರ ಉಪಕಾರ ತೀರಿಸಲಿಕ್ಕೆ ಆಗೋದಿಲ್ಲ. ಅವರು ಎಷ್ಟು ಉಪಕಾರ ಮಾಡಿದ್ದಾರೆ, ಅವ್ರ ಉಪಕಾರ ತೀರಿಸಲಿಕ್ಕೆ ಆಗೋದಿಲ್ಲ. ಆದರೆ ಅಂಥ ಉಪಕಾರ ಮಾಡಿದಂಥ ಆ ಸಂತರಿಗೆ, ಆ ಸಾಧಕರಿಗೆ ಒಂದು ವಿಶೇಷವಾದ ನಾವು ಸೇವೆಯನ್ನು ಕೊಡಬೇಕು ಅನ್ನುವಂಥ ಸದಿಚ್ಛೆಯಿಂದ ನಮ್ಮ ಈ ಒಂದು ವಿಠಲ ರುಕ್ಮಿಣಿ ಮಂದಿರದ ಯಾವತ್ತು ಆದರಣೀಯ ಅಧ್ಯಕ್ಷರುಗಳು ಹಾಗೂ ಕುಸ್ನಾಳ್ ಮೊಳವಾಡ ಗ್ರಾಮದ ಯಾವತ್ತು ಆದರಣೀಯ ಪಂಚಾಯತಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರು, ಸಮಸ್ತ ಸದ್ಭಕ್ತ ಮಂಡಳಿ, ಕುಸ್ನಾಳ್ ಮೊಳವಾಡ್ ಇಂಗಳಿ ಗ್ರಾಮ, ಈ ಎಲ್ಲ ಗ್ರಾಮದ ಒಂದು ಉಸ್ತುವಾರಿ ಒಳಗೆ ಇವತ್ತು 40-50 ಹಳ್ಳಿಯ ಜನ ಇವತ್ತು ಕೂಡಿ ಒಂದು ಸುವರ್ಣ ಮಹೋತ್ಸವ ನಿಮಿತ್ತ ಆಚರಣೆ ಮಾಡಬೇಕು ಅವ್ರ ಸಲುವಾಗಿ ಅಂತೇಳಿ ತಿಳ್ಕೊಂಡೆ. ಪ್ರತಿ ಪಂಡರ್ಪುರ ಉತ್ತರವಾಹಿನಿ ಪುಣ್ಯಕ್ಷೇತ್ರ ಅಂತೇಳಿ ಅನ್ಸ್ಕೋತೈತಿ. ಯಾಕಂದ್ರೆ
ಪಂಡರಾಪುರ ಬಿಟ್ಟರೆ ಉತ್ತರವಾಹಿನಿಯಾಗಿ ಹರಿಯುವ ಕೃಷ್ಣಾ ನದಿ ದಡದಲ್ಲಿ ಕಳೆದ ಅನೇಕ ವರ್ಷಗಳ ಹಿಂದೆ ಶ್ರೀ ವಿಠ್ಠಲ್ ರುಕ್ಮಿಣಿ ಮಂದಿರವನ್ನು ಕಟ್ಟಿ ಈ ಭಾಗದ ಭಕ್ತರ ಪಾಲಿನ ಗುರುಗಳಾಗಿ ಇಲ್ಲಿ ನಡೆದಾಡಿ ಈ ಕ್ಷೇತ್ರವನ್ನು ಪಾವನವಾಗಿಸಿರುವ ಹಬಪ ಶ್ರೀ ಕೃಷ್ಣ ಮಹಾರಾಜರ ಪುಣ್ಯಸ್ಮರಣೋತ್ಸವ ಕಾರ್ಯಕ್ರಮದ ಉದ್ಘಾಟನೆ ಸೋಮವಾರ ದಿನಾಂಕ 16ರಂದು ವಿಜಯಪುರ ಜ್ಞಾನಯೋಗಾಶ್ರಮದ ಪರಮಪೂಜ್ಯ ಶ್ರೀ ಬಸವಲಿಂಗ ಶ್ರೀಗಳು, ಪಂಡರಾಪುರದ ಬ್ರಹ್ಮಚೇತನ ಸದ್ಗುರು ಹಬಪ ಶ್ರೀ ವಿಠ್ಠಲ್ ವಾಸ್ಕರ್ ಮಹಾರಾಜರು, ನಂದಿಕುರುಳಿಯ ಶ್ರೀ ವೀರಭದ್ರ ಶ್ರೀಗಳು, ಸದಲ್ಗಾದ ಶ್ರದ್ಧಾನಂದ ಶ್ರೀಗಳು, ಬಾವನಸವದತ್ತಿಯ ಶ್ರೀ ಶಿವಶಂಕರ್ ಶ್ರೀಗಳು, ಪಂಡರಾಪುರದ ಬ್ರಹ್ಮಚೇತನ ಸದ್ಗುರು ಹಬಪ ಶ್ರೀ ನಾಮದೇವ್ ವಾಸ್ಕರ್ ಮಹಾರಾಜರು ಮತ್ತು ಗುರುವರ್ಯ ಹಬಪ ಶ್ರೀ ಬಾಬಾ ಸಾಹೇಬ್ ಬಿಸ್ಲೆ ಮಹಾರಾಜ್ ಸಾನ್ನಿಧ್ಯದಲ್ಲಿ ಶಾಸಕ ರಾಜು ಕಾಗೆ, ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಇವರ ಉಪಸ್ಥಿತಿಯಲ್ಲಿ ನೆರವೇರಲಿದೆ. ಅದರಂತೆ ಪ್ರತಿದಿನ ವಿವಿಧ ಕಾರ್ಯಕ್ರಮಗಳು, ಭಜನಾ ಕಾರ್ಯಕ್ರಮಗಳು ಮತ್ತು 5001 ಜನರಿಂದ ಭವ್ಯ ಶ್ರೀ ಗ್ರಂಥರಾಜ ಜ್ಞಾನೇಶ್ವರ ಪಾರಾಯಣ ನಡೆಯಲಿದೆ. ಡಿಸೆಂಬರ್ 22ರಂದು ಸಮಾರೋಪ ಸಮಾರಂಭ ನಡೆಯಲಿದ್ದು, 7 ದಿನಗಳ ಕಾಲ ನಡೆಯಲಿರುವ ಕಾರ್ಯಕ್ರಮದಲ್ಲಿ ಅನೇಕ ಶ್ರೀಗಳು, ರಾಜಕೀಯ ಮುಖಂಡರು, ಗಣ್ಯರು ಮತ್ತು ಕರ್ನಾಟಕ, ಮಹಾರಾಷ್ಟ್ರದ ಅನೇಕ ಭಕ್ತರು ಪಾಲ್ಗೊಳ್ಳಲಿದ್ದಾರೆಂದು ತಿಳಿಸಿದರು.
150 ವರ್ಷದ ಇತಿಹಾಸ. ಇಲ್ಲಿ ಇಂಗ್ಳಿಕರ ಮಹಾರಾಜರು ಕೃಷ್ಣಾ ನದಿಯ ತಟದಲ್ಲಿ ಉತ್ತರವಾಹಿನಿ ಪುಣ್ಯಕ್ಷೇತ್ರ ವಿಠ್ಠಲ ರುಕ್ಮಿಣಿ ಮಂದಿರ ನಿರ್ಮಾಣ ಮಾಡಿದ್ದಾರೆ. ಅಂಥ ಒಂದು ಪುಣ್ಯಕ್ಷೇತ್ರದಲ್ಲಿ ಇವತ್ತು ಅವರ 50ನೇ ವರ್ಷದ ಸುವರ್ಣ ಮಹೋತ್ಸವ ಕಾರ್ಯಕ್ರಮ ಮಾಡಬೇಕು ಅಂದಾಗ ಶ್ರೀ ಸದ್ಗುರು ಭಾಸ್ಕರ ಮಹಾರಾಜರ ಒಂದು ಉಸ್ತುವಾರಿ ಒಳಗೆ, ಅವರ ಸಾನ್ನಿಧ್ಯದೊಳಗೆ, ಆಮೇಲೆ ಸಿದ್ಧಯೋಗಿ ಅಮರೇಶ್ವರ ಮಹಾರಾಜರ ಒಂದು ಅವರ ನೇತೃತ್ವ ಹಾಗೂ ಅನೇಕ ಸಾಧು ಸತ್ಪುರುಷರು, ಯಾಕಂತಂದ್ರೆ ಇವತ್ತು ಬಹಳ ದೊಡ್ಡ ಸಾಧು ಸತ್ಪುರುಷರು ಇವತ್ತು ಆಗಮಿಸ್ತಾ ಇದ್ದಾರೆ. ಈಗಾಗಲೇ ನಮ್ಮ ಈ ಪರಿಸರದೊಳಗೆ ಮಹಾಮುನಿಗಳು 108 ಶ್ರೀ ವಿದ್ಯಾಸಾಗರ್ಜಿ ಮಹಾಮುನಿಗಳು ಸಹಿತ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಹಲವಾರು ಮಹಾತ್ಮರು ಆಗಮಿಸ್ತಾ ಇದ್ದಾರೆ. ಇವತ್ತು ಶ್ರೀ ಗುರು ಭಾಸ್ಕರ ಮಹಾರಾಜರ ಒಂದು ದಿವ್ಯ ಸಾನ್ನಿಧ್ಯದೊಳಗೆ ಇಂಥ ಒಂದು ಕಾರ್ಯಕ್ರಮ ನಡೆಯುವಂಥ ಇವತ್ತಿನ ಸಂದರ್ಭದೊಳಗೆ 5001 ವಾಚಕರಿಂದ ಬೃಹತ್ ಜ್ಞಾನೇಶ್ವರಿ ಪಾರಾಯಣ ಆಗಬೇಕು ಅನ್ನುವಂಥ ಒಂದು ಸದಸ್ಯೆ ಎಲ್ಲ ಸದ್ಭಕ್ತರ ಸಹಯೋಗ ಕುಸ್ನಾಳ್, ಮೊಳವಾಡ್, ಇಂಗಡಿ ಆಯಿತು, ಈ ಪರಿಸರದಲ್ಲಿ ಬರುವಂಥ ಎಲ್ಲ ಗ್ರಾಮಗಳು ಇವತ್ತು ಮಹಾರಾಜರ ಒಂದು ಆಶೀರ್ವಾದದಿಂದ ಇಲ್ಲಿ ಅದ್ಧೂರಿಯಾಗಿ ಕಾರ್ಯಕ್ರಮ ಮಾಡಿ ವೈಕುಂಠವಾಸಿ ಹರಿಭಕ್ತ ಪರಾಯಣ ಮಹಾತ್ಮ ಕೃಷ್ಣ ಮಹಾರಾಜ್ ಇಂಗಳಿಕರರ ಉಪಕಾರ ಸ್ಮರಣೆ ಮಾಡುವಂಥ ಒಂದು ಸದುಚದಿಂದ ಈ ಒಂದು ಕಾರ್ಯಕ್ರಮ ನೆರವೇರ್ತಾ ಇದೆ. ಇವತ್ತು ಇನ್ನೇನು ಸೋಮವಾರ 16 ತಾರೀಕು ಅದ್ಧೂರಿಯಾಗಿ ಸಮಸ್ತ ನಾಡಿನ ಹೆಸರಾಂತ ರಾಷ್ಟ್ರ ಮಹಾಂತರ ಒಂದು ಸಮ್ಮುಖದೊಳಗ ಅವರ ಸಾನ್ನಿಧ್ಯದೊಳಗ ಅನೇಕ ರಾಜಕಾರಣಿಗಳು ಸಹಿತ ಆಗಮಿಸ್ತಾ ಇದ್ದಾರೆ. ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಸಮಸ್ತ ಸದ್ಭಕ್ತರು 5001 ಮಂದಿ ಪಾರಾಯಣಕ್ಕೆ ಕೊಂಡಬೇಕು ಅಂತೇಳಿ ಒಂದು ಇಚ್ಛೆ ಮಾಡಿದಾಗ ಇವತ್ತು ನಾಡಿನ ಸುತ್ತಹಳ್ಳಿಯ ಜನರು ಕೂಡ ಸದ್ಭಕ್ತರಿಯಾಗಿ ಕಾರ್ಯಕ್ರಮ ಇವತ್ತು ನಡೀತಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾ ಹೇಳಿಕೆ ಇಷ್ಟಪಡ್ತೀನಿ. ಇನ್ನೊಮ್ಮೆ ಈ ಒಂದು ಪತ್ರಿಕಾ ಮಾಧ್ಯಮದ ಒಂದು ಸಂದರ್ಶನದೊಂದಿಗೆ ನಾಡಿನ ಒಂದು ರಾಷ್ಟ್ರದ ಒಂದು ಸದ್ಭಕ್ತರಲ್ಲಿ ಎಲ್ಲರಿಗೆ ಒಂದು ಸವಿನಯ ಪ್ರಾರ್ಥನೆ ಏನಂತಂದ್ರೆ, ಇದು ಡಿಸೆಂಬರ್ ಇದೇ ಸೋಮವಾರ 16ರಿಂದ ರವಿವಾರ 22ನೇ ತಾರೀಕಿನವರೆಗೆ ಒಂದು ಅದ್ಧೂರಿಯಾಗಿ ಕುಸ್ನಾಳ್ ಮೊಳವಾಡದಲ್ಲಿ ಇರುವಂತಹ ಉತ್ತರವಾಹಿನಿ ಪುಣ್ಯಕ್ಷೇತ್ರ ಶ್ರೀ ವಿಠ್ಠಲ ರುಕ್ಮಿಣಿ ಮಂದಿರದ ಒಂದು ದೊಡ್ಡ ಭವ್ಯವಾದ ಒಂದು ಅಲ್ಲಿ ಅದ್ಧೂರಿಯಾಗಿ 5001 ಒಂದು ವಾಚಕರಿಂದ ಪಾರಾಯಣ, ಕೀರ್ತನ, ಪ್ರವಚನ ಈ ಎಲ್ಲ ಕಾರ್ಯಕ್ರಮಗಳು ಜರುಗುವಂತಹ ಶುಭ ಸಂದರ್ಭದಲ್ಲಿ ಮತ್ತೊಮ್ಮೆ ಈ ಮುಖೇನ ತಮಗೆ ಆ ಒಂದು ವಿನಮ್ರ ರೀತಿಯಿಂದ ನಾವು ಆಮಂತ್ರಣ ಇವತ್ತು ನಾವು ಎಲ್ಲ ಈಗ ಸೇರಿದಂಥ ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಒಂದು ವಿನಮ್ರವಾಗಿ ನಿಮಗೆ ನಿವೇದನೆ ಮಾಡ್ತೀವಿ. ಇದಂಥ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗಿಯಾಗಿ ಶ್ರೀ ಕೃಷ್ಣ ಮಹಾರಾಜರ ಒಂದು ಉಪಕಾರಣೆಯನ್ನ ಒಂದು ಈ ರೀತಿ ನಾವೆಲ್ಲರೂ ಮಾಡೋಣ, ಅವರ ಭಕ್ತಿಗೆ ಅವರ ಪ್ರೀತಿಗೆ ನಾವೆಲ್ಲರೂ ಪಾತ್ರರಾಗೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾ ಹೇಳಿ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಮುಖಂಡರಾದ ಜೈಪಾಲ್ ಎರಂಡೋಲೆ ಮಾತನಾಡಿ 7 ದಿನಗಳ ಕಾರ್ಯಕ್ರಮಗಳ ಕುರಿತು ವಿವರಿಸಿದರು.
ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಕುಸ್ನಾಳ್ ಮಳವಾಡ ಈ ಗ್ರಾಮದ ಮಧ್ಯದಲ್ಲಿ ಉತ್ತರ ವಾಹಿನಿಯ ಪ್ರತಿ ಪಂಢರಪುರ ಅಂತ ಪ್ರಸಿದ್ಧಿಯಾಗಿರುವಂಥ ಉತ್ತರ ವಾಹಿನಿ ಕೃಷ್ಣಾ ನದಿ ಉತ್ತರ ವಾಹಿನಿ ಸ್ಥಳದಲ್ಲಿ ಶ್ರೀ ವಿಠ್ಠಲ್ ರುಕ್ಮಿಣಿ ದೇವಸ್ಥಾನವಿದ್ದು, ಈ ದೇವಸ್ಥಾನದ ಪ್ರಮುಖ ಅಡಿಪಾಯ ಹಾಕಿದಂಥ ಶ್ರೀ ಕೃಷ್ಣ ಹರಿಭಕ್ತ ಪಾರಾಯಣ ಕೃಷ್ಣ ಮಹಾರಾಜ್ ಇಂಗಳಿಕರ್ ಇವರ 50ನೇ ವರ್ಷ ಸುವರ್ಣ ಸ್ಮರಣೆಯ ಮಹೋತ್ಸವದ ನಿಮಿತ್ತವಾಗಿ ಈ ಒಂದು ಕಾರ್ಯಕ್ರಮ ದಿನಾಂಕ ಇದೇ ಡಿಸೆಂಬರ್ 16ರಿಂದ ಪ್ರಾರಂಭವಾಗಿ ಡಿಸೆಂಬರ್ 22ರವರೆಗೆ 7 ದಿವಸ ಸತತವಾಗಿ ಇಲ್ಲೊಂದು ಆ ಮಹಾರಾಜರ ಪುಣ್ಯ ಸ್ಮರಣೋತ್ಸವ ಅಂಗವಾಗಿ ಇಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು. ಈ ಒಂದು ಕಾರ್ಯಕ್ರಮದ ನಿಮಿತ್ತ ಇಲ್ಲಿ ಪ್ರತಿದಿನ 5001 ಗ್ರಂಥ ಜ್ಞಾನೇಶ್ವರ ಪಾರಾಯಣ ಇದ್ದು 5001 ಜನ ಪಾರಾಯಣ ಓದ್ಲಿಕ್ಕೆ ಕೊಡ್ತಾರೆ ಹಾಗೂ ಸದ್ಭಕ್ತರು ಆಗಮಿಸಿರ್ತಾರೆ. ಆ ಕಾರ್ಯಕ್ರಮದ ನಿಮಿತ್ತವಾಗಿ 16ನೇ ತಾರೀಕು ಅಂದ್ರೆ ಪ್ರಥಮ ದಿವಸ ಉದ್ಘಾಟನೆ ದಿವಸ ಪರಮ ಪೂಜ್ಯ ದಿವ್ಯ ಸಾನ್ನಿಧ್ಯನ ವಹಿಸಿದಂಥ ಪರಮ ಪೂಜ್ಯ ಬಸವಲಿಂಗ ಸ್ವಾಮಿಗಳು ಇವರ ಸಾನ್ನಿಧ್ಯದಲ್ಲಿ, ಜೊತೆಗೆ ಹರಿಭಕ್ತ ಪಾರಾಯಣ ಶ್ರೀ ನಾಮದೇವ ತಾತ್ಸಾಹೇಬ್ ವಾಸ್ಕರ್ ನಾನಾ ಮಹಾರಾಜರು ಇವರ ಒಂದು ಸಾನ್ನಿಧ್ಯದಲ್ಲಿ, ಜೊತೆಗೆ ಹಲವು ಸ್ವಾಮಿಗಳು ಕೂಡ ಇರ್ತಾರೆ ಅವ್ರ ಜೊತೆಗೆ. ಅದರೊಂದಿಗೆ ಬರಮೂಡ ರಾಜವನ್ನಕ್ಕಾಗಿ ಅವರು ಕೂಡ ಅಧ್ಯಕ್ಷತೆಯಲ್ಲಿ ಉದ್ಘಾಟಕರಾಗಿ ಪ್ರಿಯಾಂಕಾ ಎಂಬ ಸಂಸದರಾದ ಪ್ರಿಯಾಂಕಾ ಜಾರಕಿಹೊಳಿ ಅವರು, ಅದರೊಂದಿಗೆ ಈಗ ತಾನೇ ಮೊನ್ನೆ ನೂತನವಾಗಿ ಆಯ್ಕೆಯಾದಂಥ ಮಹಾರಾಷ್ಟ್ರ ರಾಜ್ಯದ ಜತ್ ವಿಧಾನಸಭಾ ಕ್ಷೇತ್ರದ ಗೋಪಿಚಂದ್ ಪಡೋಳ್ಕರ್ ಸಾಹೇಬರು ಕೂಡ ಅವತ್ತೊಂದಿನ ಆಗಮಿಸಲಿದ್ದಾರೆ. ಅವ್ರ ಜೊತೆ ಹಲವಾರು ಗಣ್ಯಮಾನ್ಯರು, ಸ್ಥಳೀಯ ಈ ಒಂದು ದೇವಸ್ಥಾನದ ಯಾವತ್ತು ಹಿತೈಷಿಗಳಾದಂಥ ಉಗಾರ್ ಶುಗರ್ ಕಾರ್ಖಾನೆ ಮಾಲೀಕರಾದ ಚಂದನ್ ಶಿರಗಾಂವ್ಕರ್ ಸಾಹೇಬರು, ಇನ್ನುಳಿದ ಹಲವಾರು ಗ್ರಾಮಸ್ಥರ ಹಿರಿಯರು ಕೂಡ ಆಗಮಿಸಿದ. ಜೊತೆಗೆ ಎರಡನೇ ದಿವಸ 17ನೇ ತಾರೀಕು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಪರಮ ಪೂಜ್ಯ ಶ್ರೀ ಚಿದಾನಂದ ಭಾರತಿ ಮಹಾಸ್ವಾಮಿಗಳು ಇವರ ಸಾನ್ನಿಧ್ಯದಲ್ಲಿ, ಜೊತೆಗೆ ಮತ್ತು ಇನ್ನೂರು ಸ್ವಾಮಿಗಳು ಯೋಗಾನಂದ ಸ್ವಾಮಿಗಳು, ಚಿದಾನಂದ ಸ್ವಾಮಿಗಳು, ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳು, ಅದರೊಂದಿಗೆ ಮುಖ್ಯ ಅತಿಥಿಗಳಾಗಿ ಆಗಮಿಸಲಿರುವ ಶ್ರೀಮತಿ ಶಶಿಕಲಾ ಅಣ್ಣಾಸಾಬ್ ಜೊಲ್ಲೆ, ಮಾಜಿ ಮಂತ್ರಿಗಳು, ಶಾಸಕರು ನಿಪ್ಪಾಣಿ, ಇವರು ಕೂಡ ಆಗಮಿಸಿದ್ದಾರೆ. ಇವ್ರದ್ದು ಕೂಡ ಈ ಒಂದು ದೇವಸ್ಥಾನಕ್ಕೆ ಅಪಾರವಾದ ಸೇವೆ ಇದೆ. ಒಂದು ದೊಡ್ಡ ಸಮುದಾಯ ಭವನ ಕಟ್ಟಲಿಕ್ಕೆ ಅವರಿಂದ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವ್ರ ಜೊತೆಗೆ ಶ್ರೀ ನಮ್ಮ ಮಾಜಿ ಮಂತ್ರಿಗಳು ಹಾಗೂ ಶಾಸಕರ, ನಮ್ಮ ಮಾಜಿ ಶಾಸಕರಾದಂಥ ನಮ್ಮ ನೆಚ್ಚಿನ ಜನನಾಯಕರು ಶ್ರೀಮಂತ್ ಬಾಳಾಸಾಹೇಬ್ ತಾತೆ ಅವರು ಕೂಡ ಆಗಮಿಸೋರಿದ್ದಾರೆ. ಅವ್ರ ಜೊತೆಗೆ ಅಧ್ಯಕ್ಷರಾದಂಥ ಚಿದಾನಂದ ಕೋರೆ, ಅಧ್ಯಕ್ಷ ಮಲ್ಲಿಕಾರ್ಜುನ ಕೋರೆ ಅವರು ಹಾಗೂ ಇನ್ನುಳಿದ ಗಣ್ಯಮಾನ್ಯರು ಆಗಮಿಸಿದ್ದಾರೆ. ಅದೇ ಪ್ರಕಾರವಾಗಿ ಯಥಾರ್ಥವಾಗಿ ದಿನಾಂಕ 18/12 18ನೇ ತಾರೀಕು ಸಾನ್ನಿಧ್ಯವನ್ನು ವಹಿಸಲಿರುವ ಪರಮ ಪೂಜ್ಯ ಶ್ರೀ ಸಿದ್ಧಯೋಗಿ ಅಮರೇಶ್ವರ ಮಹಾಸ್ವಾಮಿಗಳು, ಸಿದ್ಧಯೋಗಿ ಅಮರೇಶ್ವರ ಮಹಾಸ್ವಾಮಿಗಳ ಅವತ್ತು 18 ದಿವಸ ಅಷ್ಟಲ್ಲ, ಈ ಒಂದು ಕಾರ್ಯಕ್ರಮದ ಮುಖ್ಯ ನೇತೃತ್ವವನ್ನು ಸಂಪೂರ್ಣವಾಗಿ ವರ್ಷವಿಡೀ ಇದರೊಂದು ಪೂರ್ಣ ನಿಯೋಜಿತ ಕಾರ್ಯಕ್ರಮ ಹಮ್ಮಿಕೊಂಡು ಸತತವಾಗಿ 7 ದಿವಸ ನಮ್ಮ ಜೊತೆಗಿದ್ದು ಈ ಕಾರ್ಯಕ್ರಮ ಪೂರ್ಣ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಕೂಡ ಅವರೇ ವಹಿಸಲಿದ್ದಾರೆ. ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ವಿ ನಾವು. ಜೊತೆಗೆ ಅವರ ಜೊತೆಗೆ ಪೂಜ್ಯರಾದ ಶಶಿಕಾಂತ್ ಗುರುಜಿ, ಸ್ವರೂಪಾನಂದ ಮಹಾಸ್ವಾಮಿಗಳು, ರಾಜಯೋಗಿ ಸ್ವಾಮಿಗಳು, ಜೊತೆಗೆ ಅದೇ ಪ್ರಕಾರ ಅವತ್ತಿನ ಮುಖ್ಯ ಅತಿಥಿಗಳ ಸ್ಥಾನದಲ್ಲಿ ಮಾಜಿ ಉಪಮುಖ್ಯಮಂತ್ರಿಗಳು, ಅಥಣಿಯ ಶಾಸಕರಾದಂಥ ಸನ್ಮಾನ್ಯ ಲಕ್ಷ್ಮಣ್ ಸವದಿ ಸಾವ್ಕಾರ ಆಗಮಿಸಲಿದ್ದಾರೆ. ಅದೇ ರೀತಿ DCC ಬ್ಯಾಂಕಿನ ಅಧ್ಯಕ್ಷರಾದಂಥ ಅಪ್ಪಸಾಬ್ ಕುಲಗೋಡೆ ಅವರು ಆಗಮಿಸಿದ್ದಾರೆ. ಅವರ ಜೊತೆಗೆ ಹಲವಾರು ಗಣ್ಯಮಾನ್ಯರು ಕೂಡ ವೇದಿಕೆಯನ್ನು ಹಂಚಿಕೊಳ್ಳಲಿದ್ದಾರೆ. ಯಥಾರ್ಥವಾಗಿ ಮೂರನೇ ದಿವಸ 19ನೇ ತಾರೀಕು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿರುವ ಪರಮ ಪೂಜ್ಯ ಶ್ರೀ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಮುಕ್ತಿಮಠ ಮುಗಳಕೋಟೆ ಜಿಡಗ ಇವರ ಒಂದು ಸನ್ನಿಧಾನದಲ್ಲಿ ಅವ್ರ ಜೊತೆಗೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿರುವ ಅದೇ ಅವ್ರ ಜೊತೆಗೆ ಶ್ರೀ ಯತೀಶ್ವರಾನಂದ ಮಹಾಸ್ವಾಮಿಗಳು ಗುರುದೇವ ಆಶ್ರಮ ಕಾಗವಾಡು ಹಾಗೂ ಮತ್ತೊಂದು ಸ್ವಾಮಿಗಳು ಆಗಮಿಸಲಿದ್ದಾರೆ. ನಿಜಗುಣ ದೇವರು ಜೊತೆಗೆ ಮುಖ್ಯ ಅತಿಥಿಗಳಾಗಿ ಆಗಮಿಸಲಿರುವ ನಮ್ಮ ಸಮೀಪದ ಚಿಕ್ಕೋಡಿ ಮತಕ್ಷೇತ್ರ ಶಾಸಕರಾದ ಶ್ರೀ ಗಣೇಶ್ ಪ್ರಕಾಶಣ್ಣ ಹುಕ್ಕೇರಿ ಅವರು ಕೂಡ ಇವರು ಆಗಮಿಸಿದ್ದಾರೆ. ಅದೇ ದಿನ ಅವ್ರ ಜೊತೆಗೆ ವೇದಿಕೆಯನ್ನು ಹಂಚಿಕೊಳ್ಳಲಿರುವ ನಮ್ಮ ಮಹಾಕಾಳಿ ಶಿಕ್ಷಣ ಸಂಸ್ಥೆಯ ಮಾಜಿ ವಿಧಾನಸಭಾ ಸದಸ್ಯರಾದಂಥ ವಿವೇಕಣ್ಣ ಪಾಟೀಲ್ ಅವರು ಕೂಡ ಆಗಮಿಸಿದ್ದಾರೆ. ಹಿರಿಯರಾದಂಥ ಕನ್ನಡ ಬಳಗದ ಅಧ್ಯಕ್ಷರಾದ ಶಿವಣ್ಣ ಕಾಗೆ ಅವರು ಕೂಡ ಆಗಮಿಸಿದ್ದಾರೆ. ಜೊತೆಗೆ ಹಲವಾರು ಗಣ್ಯಮಾನ್ಯರು ಕೂಡ ಅದನ್ನು ವೇದಿಕೆಯನ್ನು ಹಂಚಿಕೊಳ್ಳಿದ್ದಾರೆ. ಅದೇ ರೀತಿಯಾಗಿ ದಿನಾಂಕ 20-12-2024ರಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿರುವ ಪರಮ ಪೂಜ್ಯ ಶ್ರೀ ನಿರ್ಯಾಪಕ ಶ್ರಮಣ ಮುನಿಶ್ರೀ ವಿದ್ಯಾಸಾಗರ್ ಮಹಾರಾಜರು ಅವರ ಜೊತೆಗೆ ವಿದ್ಯಾಸಾಗರ್ ಮುನಿ ಮಹಾರಾಜರು, ಇವರು ಜೈನ ಧರ್ಮದ ಮುನಿ ಮಹಾರಾಜರು ಇಲ್ಲೇ ಸಮೀಪದಿಂದ ಯಾವತ್ತು ಮಾರ್ಗದರ್ಶನ ಮಾಡ್ಕೊತ ಬಂದಾರೆ. ಈ ಒಂದು ಕಾರ್ಯಕ್ರಮದ ನಿಯೋಜಿತವಾಗಿ ಒಂದು ವರ್ಷದ ಮುಂಚೆ ಅವ್ರಿಗೆ ಆಹ್ವಾನ ಕೊಟ್ಟಾಗ ಅವರು ಬಾರಾಮತಿಯ ಪೂರ್ವದಾರದಲ್ಲಿ 200-300 ಕಿಲೋಮೀಟರ್ ದೂರದಲ್ಲಿದ್ದರು. ಈ ಕಾರ್ಯಕ್ರಮಕ್ಕೋಸ್ಕರ ಸತತವಾಗಿ ತಮ್ಮ ವಿಹಾರವನ್ನು ಮಾಡಿಕೊಂಡು ನಮ್ಮ ಗ್ರಾಮಕ್ಕೆ ಈಗಾಗಲೇ ಅವರು ಆಗಮಿಸಿದ್ದಾರೆ. ಬಂದು ಆಗಮಿಸಿ 2 ದಿವಸ ಆಯಿತು. ಕಾರ್ಯಕ್ರಮದ 20ನೇ ತಾರೀಕು ಅವ್ರು ಮುಗಿಸ್ಕೊಂಡು ಇಲ್ಲಿಂದ ವಿಹಾರ ಮುಂದುವರಿಸಿದ್ದಾರೆ. ಅದೇ ರೀತಿ ಅವರ ಜೊತೆಗೆ ಶ್ರೀ ಪರಮ ಪೂಜ್ಯ ಬಸವೇಶ್ವರ ಮಹಾಸ್ವಾಮಿಗಳು ಗುರುದೇವಾಶ್ರಮ ಐನಾಪುರ್ ಕೃಷ್ಣ ಕಿತ್ತೂರ್ ಹಾಗೂ ಸಚ್ಚಿದಾನಂದ ಮಹಾಸ್ವಾಮಿಗಳು ಮಂಗಸೂಳಿ ಇವರು ಕೂಡ ಆಗಮಿಸಲಿದ್ದಾರೆ. ಅವರ ಜೊತೆಗೆ ಮುಖ್ಯ ಅತಿಥಿಗಳಾಗಿ ಅವತ್ತಿನ ದಿವಸ ಮಾಜಿ ಸಂಸದರು ಜೊಲ್ಲೆ ಉದ್ಯೋಗ ಸಮೂಹದ ಅಧ್ಯಕ್ಷರಾದಂಥ ಶ್ರೀ ಅನ್ನಸಾಬ್ ಶಂಕರ್ ಜೊಲ್ಲೆ ಅವರು ಕೂಡ ಆಗಮಿಸಿದ್ದಾರೆ. ಅವರ ಜೊತೆಗೆ ವೇದಿಕೆ ಹಂಚಿಕೊಳ್ಳಲಿರುವ ಮಾಜಿ ಶಾಸಕರು ಶಿರಗುಪ್ಪಿ ಶುಗರ್ಸ್ ಅಧ್ಯಕ್ಷರಾದಂಥ ಕಲ್ಲಪ್ಪಣ್ಣ ಮಗನವರವರು, ನಮ್ಮ ನಿಮ್ಮೆಲ್ಲರ ಹಿರಿಯರಾದಂಥ ಸಮೀಪದ ನಾಯಕರಾದಂಥ ಶೀತಲ್ ಪಾಟೀಲ್ ಹಾಗೂ ಮಯೂರ್ ಗುಂಡಾಡಿ ಇವರು ಕೂಡ ವೇದಿಕೆಯನ್ನು ಹಂಚಿಕೊಳ್ಳಲಿದ್ದಾರೆ. ಯಥಾರೀತವಾಗಿ ದಿನಾಂಕ 21-12-2024ರಂದು ದಿವ್ಯ ಸಾನ್ನಿಧ್ಯ ವಹಿಸಲಿರುವ ಪರಮ ಪೂಜ್ಯ ಶ್ರೀ ಅಭಿನವ ಸಿದ್ಧಾರೂಢ ಮಹಾಸ್ವಾಮಿಗಳು ಶಾಂತಾಶ್ರಮ ಹುಬ್ಬಳ್ಳಿ ಷಣ್ಮುಖಾರೂಢ ಮಠ ವಿಜಯಪುರ ಇವರ ಜೊತೆಗೆ ಪರಮ ಪೂಜ್ಯರಾದ ಅಭಿನವ ಬ್ರಹ್ಮಾನಂದ ಮಹಾಸ್ವಾಮಿಗಳು ಪರಮಾನಂದವಾಡಿ ಜೊತೆಗೆ ಆವತ್ತಿನ ದಿವಸ ವೇದಿಕೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ನಮ್ಮ ಭಾಗದ ಬೆಳಗಾವಿ ಜಿಲ್ಲೆ ಉಸ್ತುವಾರಿ ಸಚಿವರಾದಂಥ ಕರ್ನಾಟಕ ರಾಜ್ಯದ ಲೋಕೋಪಯೋಗಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರು, ಅದೇ ರೀತಿ KLE ಅಧ್ಯಕ್ಷರು ಹಿರಿಯರಾದಂಥ ಮಾರ್ಗದರ್ಶಕರಾದ ಪ್ರಭಾಕರನ್ ಕೋರೆ ಅವರು, ಮಾಜಿ ಮಂತ್ರಿಗಳಂಥ ವೀರಕುಮಾರ್ ಪಾಟೀಲ್ ಸಾಹೇಬರು, ಮತ್ತೋರ್ವ ಮಾಜಿ ಸರ್ಕಾರಿ ಮುಖ್ಯ ಸಚೇತಕರು ಮತ್ತು ಮಾಜಿ ವಿಧಾನಸಭಾ ಸದಸ್ಯರಾದಂಥ ನಮ್ಮ ನಿಮ್ಮಲ್ಲಿ ನೆಚ್ಚಿನ ನಾಯಕರು ಸನ್ಮಾನ್ಯ ಶ್ರೀ ಮಹಾಂತೇಶಣ್ಣ ಕೋಟಿಮಠ ಅವರು ಕೂಡ ಆಗಮಿಸಲಿದ್ದಾರೆ. ಅವರ ಜೊತೆಗೆ ಅಧ್ಯಕ್ಷರಾದಂಥ ಲಕ್ಷ್ಮಣ್ ಚಿಂಗಳೆ ಅವರು, ವಿಜಯ್ ಅಕ್ವಾಟೆ ಹಾಗೂ ಇನ್ನೂ ಗಣ್ಯರು ಆಗಮಿಸಲಿದ್ದಾರೆ. ಇದೇ ರೀತಿ ಸತತ ಪಾರಾಯಣದೊಂದಿಗೆ ಸಮಾಪ್ತಿ ಸಮಾರೋಪ ಸಮಾರಂಭ ದಿನ 22ನೇ ತಾರೀಕು ಮತ್ತೊಮ್ಮೆ ಮಾನ್ಯ ಮುಖ್ಯ ಅತಿಥಿಗಳಾಗಿ ಗೋಪಿಚಂದ್ ಪಡೋಳ್ಕರ್ ಸರ್ ಆವತ್ತೂ ಆಗಮಿಸ್ತಾರ. ಇನ್ನೂ ಹಲವಾರು ಮುಖ್ಯಸ್ಥರು ಆಗಮಿಸ್ತಾರೆ. ಜೊತೆಗೆ ಕಾಲಕೀರ್ತನ ಅವತ್ತಿಂದ ಹರಿಭಕ್ತ ಪಾರಾಯಣ ಶ್ರೀ ತುಕಾರಾಮ್ ಪವಾರ್ ಗುರುಜಿ ಧಾರವಾಡಕರ್ ನಂತರ ಇವರಿಂದ ಕಾರ್ಯಕ್ರಮ ಆಗಿ ನಂತರ ದಿಂಡಿ ಹಾಗೂ ದಿಂಡಿಯನ್ನು ಕಾರ್ಯಕ್ರಮವನ್ನು ನಡೆಸಿ ಜೊತೆಗೆ ಕೊನೆಯ ದಿವಸ ಮಹಾಪ್ರಸಾದದೊಂದಿಗೆ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತೀವಿ. ಈ ಕಾರ್ಯಕ್ರಮಕ್ಕೆ ಈ ರೀತಿ ಸತತ 7 ದಿನ ಇದ್ದು ಈ ಕಾರ್ಯಕ್ರಮ ಬೆಳಗ್ಗೆ ಆಹಾರದ ವ್ಯವಸ್ಥೆ ಮಾಡಿದೆವು, ತಿಂಡಿ ನಾಷ್ಟಾದ ವ್ಯವಸ್ಥೆ ಮಾಡಿದೆವು, ಮಧ್ಯಾಹ್ನ ಭೋಜನ ಹಾಗೂ ಸಾಯಂಕಾಲ ಭೋಜನ ಕೂಡ ಆಗಿದೆ. ಹಾಗೂ ಈ ಸದ್ಭಕ್ತರು ಈ ಕಾರ್ಯಕ್ರಮ ಆಗಮಿಸಲಿರುವ ನಾಡಿನ ಕರ್ನಾಟಕದ ಅಷ್ಟೇ ಅಲ್ಲ, ಎಲ್ಲ ಮಹಾರಾಷ್ಟ್ರ ಬೇರೆ ಕಡೆಯಿಂದ ಏನು ಆಗಮಿಸ್ತಾರೆ ಅವ್ರಿಗೆ ಬಂದಂಥ ಸದ್ಭಕ್ತರಿಗೆ ಇಲ್ಲಿ ಉಳ್ಕೊಳ್ಳಿಕ್ಕೆ ಅವ್ರಿಗೆ ಸರಿಯಾದ ಎಲ್ಲ ಅನುಕೂಲತೆಯನ್ನು ಮಾಡಿ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಶುದ್ಧ ನೀರನ್ನು ವ್ಯವಸ್ಥೆ ಮಾಡಿದ್ದೀವಿ. ಅವ್ರಿಗೆ ಬೇಕಾದಂಥ ಪಾರಾಯಣ ಕೂಡ್ಲಿಕ್ಕೆ ಗ್ರಂಥ ಪಾರಾಯಣ ಕೂಡ ಇಲ್ಲಿ ನಮ್ಮ ಕಮಿಟಿ ವತಿಯಿಂದನೇ ಅವರಿಗೆ ಕೂಡ ದಾನಿಗಳಿಂದನೇ ಅವ್ರಿಗೆ ಕೊಡೋದು ಓದಲಿಕ್ಕೆ ಜೊತೆಗೆ ಬೇಕಂತ ಎಲ್ಲ ಅನುಕೂಲತೆಗಳನ್ನು ಇಲ್ಲಿ ಸಕಲ ಸೌಕರ್ಯಗಳನ್ನು ಅವ್ರಿಗೆ ಮಾಡಿಸಿದ್ದೀವಿ. ಈ ರೀತಿ ಈ ಕಾರ್ಯಕ್ರಮದೊಂದು ಭವ್ಯ ಇದ್ದು ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸದ್ಭಕ್ತರು, ನಾಡಿನ ಎಲ್ಲ ಸದ್ಭಕ್ತರು ಬಂದು ಇದರ ಸದುಪಯೋಗ ಪಡ್ಕೊಂಡು ಇದರಲ್ಲಿ ಭಾಗವಹಿಸಿ ತಾವು ಕೂಡ ಪುಣ್ಯ ಭಾಜನರಾಗಬೇಕಂತ ನಾನು ಮತ್ತೊಮ್ಮೆ ನಮ್ಮ ಈ ಒಂದು ಕೃಷ್ಣಾಮಡೋಳ ಗ್ರಾಮ ಪಂಚಾಯತಿ ವತಿಯಿಂದ, ಕೃಷ್ಣಾಮಡೋಳ ವೀರ ವಿಠ್ಠಲ್ ರುಕ್ಮಿಣಿ ಸೇವಾ ಸಂಸ್ಥೆ ವತಿಯಿಂದ ಹಾಗೂ ನಮ್ಮ ಜ್ಞಾನಬಾ ಮಹಾರಾಜರು, ಆನಂದ್ ಮಹಾರಾಜರು, ಈ ಎಲ್ಲ ಸಂಘ ಮಹಾರಾಜರ ವತಿಯಿಂದ, ಇಂಗ್ಳೀಕರ್ ಮಹಾರಾಜರಿಂದ ಶಿವಾಳೆ ಸರ್ ಈ ಕಾರ್ಯಕ್ರಮದ ಮತ್ತೊಂದು ಹೇಳ್ತೀನಿ ನಿಮ್ಗೆ ಅತಿ ಮಹತ್ವ ಘಟ್ಟ ಅಂದ್ರೆ ಕಾರ್ಯಕ್ರಮನ ಸಂಯೋಜನೆ ಮಾಡಲಿಕ್ಕೆ ಇದರ ಉದ್ದೇಶ ಮಾಡಿ ಅದಕ್ಕೆ ಹೆಜ್ಜೆ ಇಟ್ಟಿದ್ರಪ್ಪ ಅಂದ್ರೆ ಸುಭಾಷ್ ಶಿವಾಳೆ ಸರ್ ಅವರು. ಈ ಒಂದು ಕಾರ್ಯಕ್ರಮ ಯೋಜನೆ ಇವತ್ತಿಂದಲ್ಲ, ಸುಮಾರು 2 ವರ್ಷ ಹಿಂದಿಂದ ಅವ್ರದ್ದೊಂದು ಕನಸು, ಅವ್ರದ್ದೊಂದು ಕೃಷ್ಣ ಮಹಾರಾಜ್ ಇಂಗ್ಳೀಕರ್ ಅವರು ಪರಮ ಶಿಷ್ಯರವರ ಅವ್ರದ್ದೊಂದು ದೊಡ್ಡ ಅಭಿನವ ಆಸೆ ಇದ್ದದಕ್ಕೆ ಅದಕ್ಕೆ ಮಾರ್ಗದರ್ಶನಾಗಿ ಅಮರೇಶ್ವರ ಮಹಾರಾಜರ ಜೊತೆಗಿದ್ದು, ಜೊತೆಗೆ ಕೃಷ್ಣ ಮಡೋಳ ಮಹಾರಾಜರ ಸದ್ಭಕ್ತ ಮಂಡಳಿ ಹಾಗೂ ಈ ಒಂದು ಇಂಗ್ಳೀಕರ್ ಮಹಾರಾಜ ವಂಶಸ್ಥರಾದಂಥ ಜ್ಞಾನೇಶ್ವರ ಮಹಾರಾಜರು ಸತತ ಅವ್ರ ಜೊತೆ ತಿರುಗಾಡಿ, ಅದೇ ರೀತಿ ಆನಂದ ಮಹಾರಾಜ ಕೂಡ ಅವರು ಸಹಕಾರವನ್ನು ಕೊಟ್ಟು ಈ ಒಂದು ಕಾರ್ಯಕ್ರಮದ ಯಶಸ್ವಿ ಆಗಲಿಕ್ಕೆ ಎಲ್ಲ ಕೃಷ್ಣ ಮಡವಾಳ ಇಂಗ್ಳಿ ಗ್ರಾಮಸ್ಥರು ಸದ್ಭಕ್ತರು ಭಾಗವಹಿಸ್ತಾರೆ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಮತ್ತೊಮ್ಮೆ ತಮ್ಮಲ್ಲಿ ಕೇಳ್ಕೊಂಡು ತಾವು ಕೂಡ ಭಾಗವಹಿಸ್ರಿ. ಇದೇ ರೀತಿ
ಜೊತೆಗೆ ಪ್ರತಿದಿನ ಮಹಾಪ್ರಸಾದ ನೆರವೇರಲಿದೆ ಎಂದರು. ಕುಸನಾಳ ಮಳವಾಡ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಶೋಕ್ ನಾಂದಿನಿ ಮಾತನಾಡಿ, ನಮ್ಮ ಗ್ರಾಮದಲ್ಲಿ ನಡೆಯುತ್ತಿರುವ ಧಾರ್ಮಿಕ ಹಬ್ಬದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಸಹಕಾರ ನೀಡುವುದಾಗಿ, ಜೊತೆಗೆ ಸುತ್ತಮುತ್ತಲಿನ ಗ್ರಾಮಗಳ ಭಕ್ತರು ಈ ಪುಣ್ಯ ಕಾರ್ಯಕ್ರಮದ ಲಾಭ ಪಡೆದುಕೊಂಡು ಪಾವನರಾಗಬೇಕೆಂದು ತಿಳಿಸಿದರು.
ನಮಸ್ಕಾರ ರೀ.
ನಾವು ಮುಳವಾಡ, ಕುಸ್ನಾಳ, ಇಂಗಳಿ ಈ ಮೂರು ಊರ ವತಿಯಿಂದ ಇದನ್ನು 7 ದಿನ ಏನು ಕಾರ್ಯಕ್ರಮ ಇಟ್ಟೈತಿ, ಎಲ್ಲ ಊರಿಂದ ದಯವಿಟ್ಟು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಈ ಪುಣ್ಯಮಯ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗಿಯಾಗಬೇಕಂತ ನಾವು ಕೇಳ್ಕೊತೀವಿ ರೀ. ಮತ್ತೊಂದು ವರ್ಷ ನಮ್ಗೆ ದೀಪಾವಳಿ, ಯುಗಾದಿ ಬರ್ತೈತಿ, 2 ದಿನ ಹಬ್ಬ ಅಂತ ತಿಳ್ಕೊಂಡೇವು. ಇದು 7 ದಿನ ನಮ್ಮದು ಹಬ್ಬ ಅಂತ ತಿಳ್ಕೊಂಡು ನಾವೆಲ್ಲರೂ ಆಚರಣೆ ಮಾಡೋರ್ದೇವು. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಪುಣ್ಯಮಯ ಆಗ್ಬೇಕಂತ ಕೇಳ್ಕೊಂಡು ನಾನು ಎರಡು ಮಾತು.
सर्व हरिभक्त पारायण भक्तांना आणि वारकरी संप्रदायांना आवाहन करतो की जन्म असा लाभावा, देह चंदन व्हावा, आयुष्य संपले तरी सुगंध दरवळत राहावा, असं काम उत्तरवाहिनी वाहणाऱ्या पवित्र कृष्णा काठावर प्रति पंढरपूर समजल्या जाणाऱ्या या मातीत, या परिसरातल्या मातीत परमपूज्य ह.भ.प. कृष्णा महाराज इथं या मातीत पाऊल ठेवले, या मातीचं सोनं केलं. प्रत्येक मातीचा कण हे स्वर्गाहूनही प्रिय आहे, तसं ही माती पुण्य आहे आणि पुण्यस्मरण म्हणून 50वा पुण्यस्मरण या कृष्णाकाठावर ऐकणे साजरा केला जातो. या संपूर्ण परिसरात दिव्य आणि भव्य सगळं अध्यात्ममय वातावरण, विठ्ठलमय वातावरण करून ठेवणारं हा एकने कार्यक्रम आहे. सलग ऐकणे 5-7 दिवस ऐकणे कार्यक्रम चालू होणार आहे. अन्नदान तो इथं होणार आहे. ज्ञानेश्वरी पारायण म्हणजे 5001 हे पहिला ऐकणे इतिहास आहे बेळगाव जिल्ह्यातला म्हटलं तरी हे वावगं होणार नाही. आणि इथं पारायणाचा ऐकणे कार्यक्रम महिला पुरुष हे सर्वच ऐकणे घटक इथं करणार आहेत. या सलग कार्यक्रमामध्ये सर्व ह.भ.प. वारकरी मंडळांनी सहभागी होऊन पुण्य दर्शनाचा, पुण्यस्मरणाचा, अन्नदानाचा, प्रसादाचा सर्वांनी लाभ घ्यावा असं येथील ऐकणे उत्सव कमिटीच्या वतीनं, पुण्यस्मरण कमिटीच्या वतीनं मी आवाहन करतो आणि इथं थांबतो.
ಈ ಸಮಯದಲ್ಲಿ ಕುಸ್ನಾಳ್ ಮೊಳವಾಡ್ ಇಂಗ್ಳಿ ಗ್ರಾಮದ ಮುಖಂಡರು, ಶ್ರೀ ಕೃಷ್ಣ ಮಹಾರಾಜ್ ಸೇವಾ ಸಮಿತಿಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಕುಸ್ನಾಳದಿಂದ ಬಸವರಾಜ್ ತಾರ್ದಾಳೆ.